ಕುಟುಂಬ ಸಮೇತರಾಗಿ ನಿಮ್ಮ ಸ್ನೇಹಿತರ ಜೊತೆ ಬಂದು ನಮ್ಮ ಗರ್ಭಿಣಿ ಗಂಡಸಿಗೆ ನಿಮ್ಮ ಆಶೀರ್ವಾದ ನೀಡಬೇಕು. ಡೆಲಿವರಿ ಡೇಟು ಫಿಕ್ಸ್ ಆಗೋಗಿದೆ, ಫೆಬ್ರವರಿ 21ನೇ ತಾರೀಕು. ಡೆಲಿವರಿ ಸುಸೂತ್ರವಾಗ್ಲಿ, ಮಗು ಮತ್ತೆ ತಂದೆ ಇಬ್ರು ಆರೋಗ್ಯವಾಗಿರ್ಲಿ ಅಂತ ಎಲ್ರು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಸರ್, ನಿಧಾನ ನಿಧಾನ, ಈ ಪ್ರೊಸೀಜರ್ ಎಲ್ಲ ನಮಗೂ ಹೊಸದು ಸ್ವಲ್ಪ. ಸರ್, ದಯವಿಟ್ಟು ಜಾಗ ಬಿಡಿ, ಪಾಪ ಅವ್ರಿಗೆ ನಡೆಯಕ್ ಆಗ್ತಾ ಇಲ್ಲ ತುಂಬಾ.
ಶಾಸ್ತ್ರ ಮಾಡೋರಲ್ಲ, ಆ ಕಡೆನೇ ಬನ್ನಿ.
ಅರ್ಜೆಂಟ್ ಅಲ್ಲಿ ಏನೇನೋ ಅನಾಹುತಗಳಾಗ್ಬಿಟ್ಟಿರುತ್ತೆ ಸರ್, ಆದ್ರೆ ಆಮೇಲೆ ಅರ್ಜೆಂಟ್ ಮಾಡಕ್ ಹೋಗ್ಬಾರ್ದು.
ಕೂತ್ಕೊಳ್ಳಿ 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 ಕೂತ್ಕೊಳ್ಳಿ. ತಾಳ ತಾಳ ತಾಳ, ನಿಮಿಷ ತಾಳ, ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಅದು ಅದು
ಸರ್, ಒಂದೇ ಒಂದ್ ನಿಮಿಷ, ಬಂದೆ ಬಂದೆ, ದಾರಿ ಬಿಡಿ ದಾರಿ ಬಿಡಿ ದಾರಿ ಬಿಡಿ ದಾರಿ ಬಿಡಿ ದಾರಿ ಬಿಡಿ. ಅಯ್ಯೋ, ಗಂಡ್ ಮಕ್ಳೆಲ್ಲ ದಾರಿ ಬಿಡ್ತಿಲ್ಲ ಸರ್ ಇಲ್ಲಿ ಗಂಡ್. ಆದ್ರೆ ಒಂದೇ ಒಂದು ಪ್ರಶ್ನೆ, ಅದಕ್ಕೆ ಮುಂಚೆ ಶಾಸ್ತ್ರನ ಶುರು ಮಾಡೋದಕ್ಕಿಂತ ಮುಂಚೆ ಇದೆಲ್ಲ ಹೇಗಾಯ್ತು ಸರ್?
ಆ ಕಡೆ ಆ ಕಡೆ ಬನ್ನಿ, ಶಾಸ್ತ್ರ ಮಾಡೋರಲ್ಲ ಆ ಕಡೆ ಬನ್ನಿ, ಆ ಕಡೆ ಬನ್ನಿ.
ಏನಿದು ಸಮಾಚಾರ, ಏನ್ ಕತೆ?
ಹಿಂಗಿದ್ದ ಹೋಗಿ.
ಈ ವಿಚಿತ್ರ ಯಾರು ನೋಡೇ ಇಲ್ಲ ಬಹುಶಃ.
ಅದೇ ಆ ಕಡೆ ಆ ಕಡೆನೇ ಹೋಗಿ.
ಇದು ಹೇಗಾಯ್ತು ಅಂತ ಒಂದು ಕನ್ಫ್ಯೂಷನ್ ಅಲ್ಲಿ ಇದೀವಿ ನಾವು.
ಹ್ಞೂ, ಇಲ್ಲಣ್ಣ, ಎಲ್ಲ ಹಿಂಗೆ ತೆಗಿತಾ ಇದ್ದಾರೆ.
ಹೇಳುವುದಕ್ಕೂ ಕೇಳುವುದಕ್ಕೂ ಸಮಯವಲ್ಲ, ಕೆಲವೇ ಕ್ಷಣಗಳಲ್ಲಿ.
ಹೋಗಿ ಹೋಗಿ ಆ ಕಡೆ.
ಆಮೇಲೆ ಇನ್ನೇನ್ ಮಾಡ್ತೀರಾ?
ಶಾಸ್ತ್ರ ಮಾಡ್ಬೇಕು ತಾಳಪ್ಪ.
ಶಾಸ್ತ್ರ ಮಾಡ್ಬೇಕು ಸರ್, ಮಾಡಿ ಏನಾದ್ರು ತಿನ್ಸಿ ಸ್ವಲ್ಪ, ಏನಾದ್ರು ಅವ್ರಿಗೆ ಹೂವು ಹಾಕಿ ಅವ್ರ ಮೇಲೆ.
ನೀವು ಆ ಕಡೆ ಹೋಗ್ಬಿಡಿ. ಹಾಂ, ಹೌದೌದು.
ಹೌದು, ಆರತಿ ಬೆಳಿಗ್ಗೆ ಶಾಸ್ತ್ರ ಮಾಡ್ಬೇಕು ಸರ್. ಬನ್ನಿ ಇಲ್ಲಿ, ತಗೊಳ್ಳಿ, ಫಸ್ಟ್ ಹೂವು ಹಾಕಿ ಆಶೀರ್ವಾದ ಮಾಡಿ ಅವ್ರಿಗೆ.
ಆರತಿ ಲಾಸ್ಟು, ಒಂದೊಂದೇ ಮುಟ್ಸಿ ಕೈಗೆ. ಅಲ್ಲ ರಶ್ಮಿ,
ಇಲ್ಲಿದೆ ತಾಲಿ, ಒಬ್ರು ಹಿರಿಯರಿದ್ದಾರೆ. ಅಮ್ಮ ಬನ್ನಿ ಇಲ್ಲಿ, ಅಮ್ಮ ಬನ್ನಿ ಇಲ್ಲಿ, ನೀವ್ ಹೇಳ್ಕೊಡಿ ನಮ್ ಗಂಡ್ ಮಕ್ಳಿಗೆ ಹೆಂಗ್ ಮಾಡ್ಬೇಕು ಶಾಸ್ತ್ರ ಅಂತ.
ಏ ಹಲೋ,
ಸ್ವಲ್ಪ ಅರ್ಶಿನ ಕುಂಕುಮ ಇಡಬೇಕು, ಅದು ಇಡಂಗಿಲ್ಲ.
ಅದೇ ಇಲ್ಲ ಅಮ್ಮ, ಒಂದೊಂದೇ ತಟ್ಟೆ ಮುಟ್ಸ್ಬಿಡಿ, ಸಾಕು ಸಾಕು.
ಅಷ್ಟೇ ಕುಂಕುಮ ಅಲ್ಲ, ಅಷ್ಟೇ ಕುಂಕುಮ ತಂದಿಲ್ಲ.
ಸರ್, ಏನಾದ್ರು ಒಂದ್ ತಿನ್ಸಿ ಹಂಗೆ, ಪಾಪ ಬಸ್ರಿ ಅಂದ್ರೆ ಬಯಕೆ ಇರುತ್ತೆ.
ಅವರೇ ಅವರೇ ತಿನ್ಸೋದು.
ಹೌದಾ?
ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ಏನ್ ಸರ್ ಇದು, ಸನ್ಮಾನ ಮಾಡ್ತಾ ಇದ್ದೀರಾ ಅವ್ರಿಗೆ? ದೃಷ್ಟಿ ತೆಗಿತಾ ಇದ್ದೀರಾ? ಪಾಪ ಹೂವ ಹೂವ ಹಾಕಿ.